ನಮಸ್ಕಾರ ಭಕ್ತ ಮಿತ್ರರೇ, ಇದು ನಿಮ್ಮ Usha madhyama kutumba ಚಾನೆಲ್ನ ಹೊಸ ವಿಡಿಯೋ. ಈ ಚಾನೆಲ್ನಲ್ಲಿ ನಾವು ಭಾರತದ ಪವಿತ್ರ ಕ್ಷೇತ್ರಗಳ ಇತಿಹಾಸ, ಪುರಾಣ ಮತ್ತು ದೇವರ ಶಕ್ತಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇವೆ. ವಿಡಿಯೋ ಆರಂಭಕ್ಕೂ ಮುನ್ನ ದಯವಿಟ್ಟು ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ದೇವರ ಕೃಪೆಯ ಕಥೆಗಳನ್ನು ಮೊದಲು ತಿಳಿಯಿರಿ. ಇಂದು ನಾವು ಪಶ್ಚಿಮ ಘಟ್ಟದ ಹಸಿರು ಪರ್ವತಗಳ ಮಧ್ಯೆ ನೆಲೆಸಿರುವ ಒಂದು ದಿವ್ಯ ಕ್ಷೇತ್ರಕ್ಕೆ ಹೋಗುತ್ತಿದ್ದೇವೆ. ಅದು ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ. ಇದು ಕೇವಲ ದೇವಸ್ಥಾನವಲ್ಲ, ಇದು ಭಕ್ತಿಯ ಶಕ್ತಿ, ನಾಗದೇವತೆಗಳ ಆಶ್ರಯ ಮತ್ತು ದೇವರ ಸ್ಫೂರ್ತಿಯ ತಾಣವಾಗಿದೆ. ಪಶ್ಚಿಮ ಘಟ್ಟದ ಸುಂದರ ಪರ್ವತ ಶ್ರೇಣಿಗಳ ನಡುವೆ ಹರಿಯುವ ಕುಮಾರಧಾರ ನದಿ ತೀರದಲ್ಲಿ ಈ ದೇವಾಲಯ ನೆಲೆಸಿದೆ. ಮಂಜು ಮಸುಕಿದ ಬೆಳಕಿನ ಹೊತ್ತು, ನದಿಯ ನೀರಿನ ಶಬ್ದ, ಹಸಿರು ಪರಿಸರ ಎಲ್ಲವೂ ಇಲ್ಲಿ ದೇವರ ಸಾನ್ನಿಧ್ಯವನ್ನು ತೋರಿಸುತ್ತದೆ. ಭಕ್ತರು ಹೇಳುವಂತೆ ಈ ಸ್ಥಳದಲ್ಲಿ ಕಾಲ ನಿಂತಂತೆ ಭಾಸವಾಗುತ್ತದೆ, ಮನಸ್ಸು ಭಕ್ತಿಯಿಂದ ತುಂಬುತ್ತದೆ. ಪುರಾಣದಲ್ಲಿ ಹೇಳಿರುವಂತೆ ಒಂದು ಕಾಲದಲ್ಲಿ ಗರುಡ ನಾಗದೇವತೆಗಳನ್ನು ಹಿಂಸಿಸುತ್ತಿದ್ದ. ನಾಗರಾಜ ವಾಸುಕಿ ತನ್ನ ಕುಲವನ್ನು ರಕ್ಷಿಸಲು ಸುಬ್ರಹ್ಮಣ್ಯ ಸ್ವಾಮಿ ದೇವರನ್ನು ಪ್ರಾರ್ಥಿಸಿದರು. ದೇವರು ಪ್ರತ್ಯಕ್ಷರಾಗಿ ವಾಸುಕಿಗೆ ಆಶ್ರಯ ನೀಡಿ ಹೇಳಿದರು, ನೀನು ನನ್ನ ಪಾದಗಳಲ್ಲಿ ವಾಸಿಸು, ನಿನ್ನನ್ನು ಯಾರೂ ಹಾನಿ ಮಾಡಲಾರರು. ಹಾಗಾಗಿ ಇಂದಿಗೂ ಗರ್ಭಗುಡಿಯಲ್ಲಿ ದೇವರ ಪಾದದ ಬಳಿಯೇ ವಾಸುಕಿ ಪ್ರತಿಮೆ ಸ್ಥಾಪಿತವಾಗಿದೆ. ಇನ್ನೊಂದು ಪುರಾಣ ಪ್ರಕಾರ ಶೂರಪದ್ಮಾಸುರ ಎಂಬ ದೈತ್ಯ ದೇವತೆಗಳನ್ನು ಕಾಡುತ್ತಿದ್ದಾಗ ಸುಬ್ರಹ್ಮಣ್ಯ ಸ್ವಾಮಿ ಯುದ್ಧ ನಡೆಸಿ ಅವನನ್ನು ಸಂಹರಿಸಿ ವಿಜಯ ಪಡೆದರು. ವಿಜಯದ ನಂತರ ದೇವರು ಇಂದ್ರನ ಮಗಳು ದೇವಸೇನೆಯನ್ನು ಇಲ್ಲಿಯೇ ವಿವಾಹ ಮಾಡಿಕೊಂಡರು. ಆಗಿನಿಂದ ಈ ಸ್ಥಳವನ್ನು ವಿವಾಹ ಕ್ಷೇತ್ರ ಎಂದು ಕರೆಯಲಾಗಿದೆ. ಇತಿಹಾಸದ ದಾಖಲೆಯ ಪ್ರಕಾರ ಕುಕ್ಕೆ ದೇವಾಲಯವು ಮಧ್ಯಯುಗದಿಂದಲೂ ಪ್ರಸಿದ್ಧವಾಗಿತ್ತು. ಈ ಪ್ರದೇಶವನ್ನು ಗುಪ್ತ ಕ್ಷೇತ್ರ ಎಂದು ಶಾಸನಗಳಲ್ಲಿ ಉಲ್ಲೇಖಿಸಲಾಗಿದೆ. ಸ್ಥಳೀಯ ಕರ್ತಮನೆಯ ಕುಟುಂಬ ಮತ್ತು ನಂತರದ ಸರ್ಕಾರದ ಮುಜರಾಯಿ ಇಲಾಖೆಯ ದೇವಾಲಯದ ನಿರ್ವಹಣೆಯನ್ನು ಮುಂದುವರಿಸಿಕೊಂಡಿವೆ. ಪ್ರತಿ ವರ್ಷವೂ ಸಾವಿರಾರು ಭಕ್ತರು ಇಲ್ಲಿ ದೇವರ ದರ್ಶನ ಪಡೆಯುತ್ತಾರೆ. ದೇವಾಲಯದ ಗರ್ಭಗುಡಿಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವರನ್ನು ನಾಗರೂಪದಲ್ಲಿ ಪೂಜಿಸುತ್ತಾರೆ. ದೇವರ ಪಾದದ ಬಳಿಯೇ ವಾಸುಕಿ ನಾಗರಾಜ ಸ್ಥಾಪಿತನಾಗಿದ್ದಾನೆ. ಇಲ್ಲಿ ದೊರೆಯುವ ಮೃತ್ತಿಕಾ ಪ್ರಸಾದ, ದೇವಾಲಯದ ಪವಿತ್ರ ಮಣ್ಣಿನಿಂದ ತಯಾರಿಸಿದ ಪ್ರಸಾದ, ನಾಗದೋಷ ನಿವಾರಣೆ, ಕುಟುಂಬದ ಶಾಂತಿ ಮತ್ತು ಸಂತಾನದ ಲಾಭಕ್ಕಾಗಿ ಪ್ರಸಿದ್ಧವಾಗಿದೆ. ಈ ಪ್ರಸಾದವನ್ನು ಅತ್ಯಂತ ಭಕ್ತಿಯಿಂದ ಸ್ವೀಕರಿಸಲಾಗುತ್ತದೆ. ಹಾಗೆ ಇಲ್ಲಿ ನಡೆಸುವಂಥ ವಿಶೇಷ ಸೇವೆಗಳ ಬಗ್ಗೆ ತಿಳಿಯುವುದಾದರೆ, ಮೊದಲನೆಯದಾಗಿ ಆಶ್ಲೇಷ ಬಲಿ ಎನ್ನುವ ಸೇವೆ ನಡೆಯುತ್ತದೆ. ಆಶ್ಲೇಷ ನಕ್ಷತ್ರದಲ್ಲಿ ನಡೆಯುವ ವಿಶೇಷ ಪೂಜೆಯನ್ನು ಆಶ್ಲೇಷ ಬಲಿ ಪೂಜೆ ಎಂದು ತಿಳಿಯಲಾಗುತ್ತದೆ. ಹಾಗೆಯೇ ಸರ್ಪ ಸಂಸ್ಕಾರ, ಸರ್ಪದೋಷ ನಿವಾರಣೆಗೆ ಪ್ರಸಿದ್ಧ ಎರಡೂ ದಿನಗಳ ಪೂಜೆಗಳು ನಡೆಯುತ್ತದೆ. ಮತ್ತೊಂದು ನಾಗಪ್ರತಿಷ್ಠೆ. ಹೊಸ ನಾಗಮೂರ್ತಿಯನ್ನು ಪ್ರತಿಷ್ಠೆ ಮಾಡುವ ಪ್ರ ಪವಿತ್ರ ವಿಧಾನವೇ ನಾಗಪ್ರತಿಷ್ಠೆ ಎಂದು ಕರೆಯಲಾಗುತ್ತದೆ. ಮಡೆ ಸ್ನಾನ. ನದಿಯ ತೀರದಲ್ಲಿ ನಡೆಯುವ ಶುದ್ಧತೆಯ ಸಂಕೇತವಾದ ಸೇವೆಯನ್ನೇ ಮಡೆ ಸ್ನಾನ ಎಂದು ಕರೆಯಲಾಗುತ್ತದೆ. ತೀರ್ಥಪೂಜೆ ಮತ್ತು ನಿತ್ಯ ದೀಪ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ನಡೆಯುವ ಪೂಜೆಗಳನ್ನು ಈ ಪುಣ್ಯಕ್ಷೇತ್ರದಲ್ಲಿ ನೆರವೇರಿಸಲಾಗುತ್ತದೆ. ಈ ಸೇವೆಗಳನ್ನು ಮಾಡುವ ಮೂಲಕ ಭಕ್ತರು ನಾಗದೋಷದಿಂದ ಮುಕ್ತಿ, ಮನಃಶಾಂತಿ ಮತ್ತು ಶಕ್ತಿಯ ಅನುಭವ ಪಡೆಯುತ್ತಾರೆ. ಹಾಗೆಯೇ ಪ್ರತಿ ವರ್ಷವೂ ಕೂಡ ಸುಬ್ರಹ್ಮಣ್ಯ ಷಷ್ಠಿ ಉತ್ಸವ ಇಲ್ಲಿ ಭಾರೀ ಧಾರ್ಮಿಕ ಉತ್ಸಾಹದಿಂದ ನಡೆಯುತ್ತದೆ. ದೀಪೋತ್ಸವ, ರಥಸೇವೆ, ನದಿ ತೀರ್ಥ ಸ್ನಾನ ಎಲ್ಲವೂ ಈ ದಿನದ ವಿಶಿಷ್ಟ ಭಾಗಗಳು. ಭಕ್ತರು ದೂರ ದೂರಿನಿಂದ ಬಂದು ದೇವರ ದರ್ಶನ ಪಡೆದು ತಮ್ಮ ಸಂಕಷ್ಟ ನಿವಾರಣೆ ಪಡೆಯುತ್ತಾರೆ. ಅನೇಕರ ಅನುಭವವೂ ಇಲ್ಲಿ ಕೇಳಬಹುದು. ಕೆಲವರು ಹೇಳುತ್ತಾರೆ, ನಾಗದೋಷದಿಂದ ಮುಕ್ತಿ ಸಿಕ್ಕಿತು, ದೇವರ ಆಶೀರ್ವಾದದಿಂದ ನಮ್ಮ ಕುಟುಂಬದಲ್ಲಿ ಶಾಂತಿಯಾಗಿ ಬದುಕುತ್ತಿದ್ದೇವೆ. ಈ ರೀತಿಯ ನಂಬಿಕೆಯು, ಭಕ್ತಿಯು, ಶಕ್ತಿಯು ಎಲ್ಲ ಈ ಕ್ಷೇತ್ರದ ಮಹತ್ವವೆಂದು ತೋರಿಸುತ್ತದೆ. ಅದೇ ರೀತಿ ಈ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಪವಿತ್ರ ಕತೆ, ಪುರಾಣ, ಇತಿಹಾಸ, ದೇವರ ಶಕ್ತಿ ಮತ್ತು ಸೇವೆಗಳ ಮಹತ್ವ. ಈ ಸ್ಥಳಕ್ಕೆ ಒಮ್ಮೆ ಭೇಟಿ ನೀಡಿದರೆ ಮನಸ್ಸು ಶಾಂತಿಯಿಂದ ತುಂಬುತ್ತದೆ ಎಂದು ಎಲ್ಲರೂ ಅನುಭವದಿಂದ ತಿಳಿಸಿದ್ದಾರೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ Usha madhyama kutumba ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಇನ್ನೂ ಅನೇಕ ಪವಿತ್ರ ಕ್ಷೇತ್ರಗಳ ಕತೆಗಳನ್ನು ನಾವು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಸುಬ್ರಹ್ಮಣ್ಯ ಸ್ವಾಮಿ ದೇವರ ಕೃಪೆ ನಿಮ್ಮೆಲ್ಲರ ಮೇಲಿರಲಿ. ಓಂ ಶರವಣ ಭವಾಯ ನಮಃ. ಎಲ್ಲರಿಗೂ ಧನ್ಯವಾದಗಳು.